ರೀ, ಮತ್ತ ಸೂಟಿ ಮುಗ್ಯಾಕ ಬಂತು. ನಾನು ಒಂದ್ 4 ದಿನ ತವ್ರ ಮನೆಗೆ ಹೋಗಿ ಬರ್ತಿದ್ದೆ. ಹೋಗಿ ಬರ್ಲ್ಯಾ ರೀ?
ಅಲ್ಲಿ ನಾನು ತೆಂಗಿನಕಾಯಿ ಇಳ್ಸಾಕಂತ ಹೇಳಿ ಮ್ಯಾಲೆ ಹತ್ತಕತ್ತೀನಿ. ಇವಾಗ ಕೇಳದಿದ್ದೇನೆ ನಿಂದು? ಇಷ್ಟೊತ್ತನ ಏನು ಮಲ್ಕೊಂಡಿದ್ದೆ ಕೇಳೋದ್ ಬಿಟ್ಟು? ಏನಂದಿ? ತವ್ರ ಮನೆಗೆ ಹೋಗಿ ಸುಟ್ಯಾಗ? ಅಲ್ಲ, ಇನ್ಯಾರು ತಿಂಗಳು ತುಂಬ್ತು ಅಂತಂದ್ರೆ ಮತ್ತೆ ಡೆಲಿವರಿಗೆ ಅಲ್ಲೇ ಹೋಗ್ಬೇಕಲ್ಲ, ಈಗ ಯಾಕೆ ಹೋಗೋದು?
ಅಯ್ಯ ಅಲ್ಲ, ನಮಗೂ ಸೂಟಿ ಪಾಟಿ ಅಂತ ಬೇಡ ಬೇಡನ? ಸೂಟಿ ಕೊಟ್ಟ ತಕ್ಷಣ ನಿಮ್ಮ ಅಕ್ಕ ಅಕ್ಕನ ಮಕ್ಕಳು ಹಂಗ ರಜಕ್ಕೆ ಓಡಿ ಬಂದ ಬಿಟ್ರು. ಅವ್ರು ಬಂದಾಗ ನಾ ಏನ್ ಹೊಕ್ಕನಿ ಅಂತಂದೇನ? ಅವಾಗ ನಿಂತು ಎಲ್ಲ ಮಾಡೇನೇನಿಲ್ಲ. ನನಗೂ ಮತ್ತೆ ಸೂಟಿಗೆ ಆಸರ ಬ್ಯಾಸರ ಕಳ್ಕೊಳಕಂತ ಐತಿ. ಅದಕ್ಕೆ ಬಂದ್ 4 ದಿನ ಹೋಗಿ ಬರ್ತೇನ್ರಿ. ಮತ್ತೆ ಬಂದು ಒಂದ್ 2 ತಿಂಗಳು ಇಲ್ಲಿ ಮಾಡಿ ಡೆಲಿವರಿಗೆ ಹೊಕ್ಕನಂತ.
ಅಲ್ಲ, ನೀವು ಹೆಣ್ಮಕ್ಳು ಹೆಂಗೆ ಗೊತ್ತನ? ಗಂಡ ಮನೆ ಬ್ಯಾಸರ ಆಗತ್ತಿ ತವ್ರ ಮನೆ ಹೋಗ್ತೀವಿ ಅನ್ನೋದು, ತವ್ರ ಮನೆ ಬ್ಯಾಸರ ಆಗತ್ತಿ ಗಂಡ ಮನೆ ಬರ್ತೀವಿ ಅನ್ನೋದು. ನಾವು ಗಂಡು ಮಕ್ಳು ಪಾಪ ನಾಯಿ ಪಾಡ ನಮ್ದು, ನಾವೆಲ್ಲಿ ಹೋಗ್ಬೇಕು? ಅದಕ್ಕೆ ನೋಡು, ದೇವ್ರು ನಿಮಗಂತ ಹೇಳಿ ತವ್ರ ಮನೆ ಗಂಡನ ಮಂದಿ ಮಾಡ್ಕೊಟ್ರೆ ನಾವು ನಮ್ಗ ಮಾಡ್ಕೊಂಡೇವಿ. ಬಾರು ಗಂಡ್ ಮಕ್ಳ ತವರು.
ನೋಡ್ರಿ ನೋಡ್ರಿ, ನೀವು ಹಿಂಗ ಬಾರಿಗ್ಯಾರ ಹೋಗ್ರಿ, ಮುಂದೆ ಟೂರ್ಗ್ಯಾರ ಹೋಗ್ರಿ, ನನಗದು ಗೊತ್ತಿಲ್ಲ. ನಾ ಮಾತ್ರ ಈಗ 4 ದಿನ ತವ್ರ ಮನೆಗೆ ಹೋಗ್ಬೇಕಂದ್ರೆ ಹೋಗ್ಬೇಕ. ನನಗಂತೂ ಮಾಡಿ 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 ಜನ್ಮ ಅನ್ನೋದು ಬ್ಯಾಸರ ಇಟ್ಟು ಹೋಗೈತಿ. 4 ದಿನ ಹೋಗಿ ಆರಾಮಿದ್ದು ಬರ್ತಾನೆ.
ಹಾಂ, ಆತಾತ್ ತಗೋ, ಮತ್ತೇನು ಮಾಡೋದು? ಹೋಗ್ಬೇಕಂತ ಹೇಳಿ ರೆಡಿಯಾಗಿ ನಿಂತ ಬಿಟ್ಟಿದ್ದಿ. ಒಂದು ಕೆಲಸ ಮಾಡು, ನಿಮ್ಮಪ್ಪಗ ಫೋನ್ ಹಚ್ಚಿ ಹೇಳು, ಬಂದು ಕರ್ಕೊಂಡು ಹೋಗೋಣ. ಒಂದು 4 ದಿನ ಇದ್ದು ಬರೋಲ್ಲ ಯಾಕ?
ಅಯ್ಯ, ಇದೆಲ್ಲ ಕತಿ ಬಿಡ್ರಿ. ಹೆಣ್ಮಕ್ಳಿಗೆ ಹೇಳಾಕ ತವ್ರ ಮನೆ ಗಂಡನ ಮನೆ ಅಂತ ಹೇಳಿ ಎರಡೆರಡು ಮನೆ ಅದಾವ ಕರಿ. ಆದ್ರೆ ಏನ್ ಮಾಡೋದು? ಈಗ ನೀವು ಅಂದ್ರಲ್ಲ, ನೋಡಿದ್ರೇನಿಲ್ಲ, ಹಿಂಗ 2 ದಿನ ಹೋಗಿ ಬರ್ತೀನಿ ಅಂತಂದ್ರೆ ನಿಮ್ಮಪ್ಪಗ ಫೋನ್ ಹಚ್ಚಿ ಕೇಳು, ಬೇಕಂದ್ರೆ ಬಂದು ಕರ್ಕೊಂಡು ಹೋಗಲ್ರಾಕ ಅಂತೀರಿ. ಅದೇ ಏನಾರ ನಮ್ಮಪ್ಪಗ ಫೋನ್ ಹಚ್ಚಿ, ಯಪ್ಪ 2 ದಿನ ಬರಂಗಾಗೈತಿ ಬಾರಪ್ಪ ಕರ್ಕೊಂಡು ಹೋಗು ಅಂತಂದ್ರೆ, ಅಯ್ಯ ಅದೇಂಗ ಆಕತಿವ, ನಿಮ್ಮತ್ತಿ ನಿಮ್ಮ ನಿನ್ನ ಗಂಡ ಕರ್ಕೊಂಡು ಹೋಗ್ರಿ ಅಂತಂದ್ರೆ ಬಂದು ಬೇಕಂದ್ರೆ 2 ದಿನ ಕರ್ಕೊಂಡು ಹೋಗ್ತೀವಿ ಅಂತ ಅವ್ರು ಅಂತಾರ. ಅಲ್ಲ, ಈ ನಮಗ ಸ್ವಾತಂತ್ರ್ಯ ಅನ್ನೋದು ಏನಿಲ್ಲ ಇಲ್ಲನು, ನಮ್ಮ ಮನೆ ಅನ್ನೋದ್ರ ಇಲ್ಲ ಇಲ್ಲನು. ಒಟ್ಟ ನೀವು ಹೋಗಂದಾಗ ಹೋಗ್ಬೇಕು, ಅವರು ಕಳಿಸು ಅಂತಂದಾಗ ಕಳಿಸ್ಬೇಕು. ಇದು ಒಳ್ಳೆ ಕತಿ ಬಿಡ್ರಿ. ಹೇಳಾಕ ಎರಡೆರಡು ಮನೆ, ಆದ್ರೆ ಇರಾಕ ನಮ್ದು ಅನ್ನೋದು ಏನು ಇಲ್ದಂಗ ಆಗೈತಿ ನೋಡು.
ಅಲ್ಲ ಅಲ್ಲ, ನಿಂದು ಅನ್ನೋದು ಏನೈತಿ ಅಂತ ಕೇಳಕತ್ತಿಯಲ್ಲ. ಆ ಅತ್ತಿನ ಗಂಡನ ಮನೆಯನ್ನ ಅಷ್ಟೂರ್ನು ನಿಮ್ಮ ವಶಕ್ಕೆ ತೊಗೊಂಡ್ಬಿಟ್ಟಿರ್ತೀರಿ, ನೀವು ಹೇಳ್ದಂಗೆ ಕೇಳಂಗೆ ಮಾಡ್ಕೊಂಡಿರ್ತೀರಿ. ಅಲ್ಲ, ಈಗ ನಾನೇ ಏನಂತಂದೆ? 2 ದಿನ ಹೋಗ್ತಾನೆ ಅಂತಂದ್ರೆ ನಿನಗೆ ಬೇಡ ಅಂತಂದೇನ? ಹೋಗು ಅಂತ ಹೇಳಿದೇನಿಲ್ಲ? ಹೋಗು ಅಂತ ಹೇಳಿದ ಮೇಲೆ ಬಂದು ನಿಮ್ಮ ಅಪ್ಪ ಕರ್ಕೊಂಡು ಹೋಗು ಅಂತ ಹೇಳಿದ್ರೆ ಮಾತು ಎಷ್ಟು ಬೆಳೆಸ್ತೀನಿ ನೋಡು. ನೋಡಿಲಿ, ನಿನಗೆ ಹೋಗ್ಬೇಕು ಅನ್ಸಿದ್ರೆ ನಿಮ್ಮ ಅಪ್ಪಗ ಫೋನ್ ಹಚ್ಚಿ ಬಾ ಅನ್ನ. ಅವ್ನ ಜೊತೆಗೆ ಹೋಗಿ 4 ದಿನ ಇದ್ದು ಆರಾಮ್ ಬಾ. ನೀ ಇಲ್ಲ ಬರ್ದ ನನ್ನ ಜೊತೆಗೆ ಮಾತಾಡಕ್ ಹೋಗ್ಬೇಡ. ಅಂದು ಊರಾಗ ಕೆಲಸ ಐತಿ. ಆ ತಿಮ್ಮೆ ಬಂದ ಅಂತಂದ್ರೆ ಅವ್ರ ತೆಂಗಿನಕಾಯಿ ಇಳಿಸ್ಕೊರಿ, ನಾನು ಊರಾಗ ಹೋಗ್ತಾನೆ ಅಂತ.
ಅಯ್ಯಯ್ಯ, ಮಾತಾಡ್ಕಂತ ಹಂಗ ಹೋಗೇ ಬಿಟ್ರಲ್ಲ ಇವ್ರು. ಅವ್ವ ನೋಡಿದ್ರೇನ, ಈಗ ಊರಿಗೆ ಹೋಗ್ಬೇಕಂತಂದ್ರೆ ಇವ್ರೊಬ್ಬರನ್ನ ಕೇಳೋದು. ಇದು ಮದುವೆ ಹೊಸ್ತಾಗಿ ಬಂದಾಗ ತವ್ರ ಮನೆಗೆ ಹೋಗ್ಬೇಕು ಅಂತಂದ್ರ ಅವ್ವ ಯವ್ವ ಯವ್ವ ಒಂಥರ ಜಂಬೂ ಸರ್ಕಸ್ನ್ಯಾಗ ಸರ್ಕಸ್ ಮಾಡ್ದಂಗ ಆಕಿತ್ತು. ಇವ್ರನ್ನ ಕೇಳಿದ್ರೆ, ಅಲ್ಲ ನನ್ ಕೇಳಕತ್ತಿಲ್ಲ, ಮನ್ಯಾಗ ಹಿರಿಯರು ಕಿರಿಯರು ಅದಾರತಿಲ್ಲ, ಅವ್ರನ್ನ ಕೇಳಿ ಹೋಗು ಅನ್ನೋರು. ಅದ ಬಂದು ನಮ್ಮ ಅತ್ತಿನ ಕೇಳಿದ್ರೆ, ಅಯ್ಯಯ್ಯ ನಂದೇನು ನಡೀತೈತಿ ಇವ, ನಿಮ್ಮ ಮಾವನ್ ಕೇಳು ಅನ್ನೋರು. ಹೋಗಿ ನಮ್ಮ ಮಾವನ್ ಕೇಳಿದ್ರೆ, ಅಯ್ಯ ನೇರವಾಗಿ ನೀನೇ ಕೇಳಕ್ ಬಂದಿಲ್ಲ, ನಿಮ್ಮ ಅತ್ತಿ ಹೇಳಕ್ ತಿಳಿತೈತಿನಿಲ್ಲ, ಈಗೇನು ಅಷ್ಟಕ್ಕೂ ಹಬ್ಬಿಲ್ಲ ಹುಣಿವಿಲ್ಲ, ಎದಕ್ಕೆ ಹೋಗಿರಿ ಅಂತ ಹೇಳೋರು. ಯವ್ವ ನಮ್ಮ ತವ್ರ ಮನೆಗೆ ನಾವು ಹೋಗಿ 2 ದಿನ ಇದ್ ಬರ್ಬೇಕು ಅಂತಂದ್ರೆ ಇಷ್ಟೆಲ್ಲ ಸರ್ಕಸ್ ಬಿದ್ದು ಹೋಗ್ಬೇಕಿತ್ತು. ಹೆಣ್ಮಕ್ಳ ಜೀವನ ಹಂಗ ಅನ್ರಿ. ಇದು ಇದ್ರಾಗ ಬಂದೈತ್ ನೋಡ್ರಿ. ಬರೀ ಅವ್ರನ್ನ ಕೇಳೋದು ಅಲ್ಲ, ಹುಟ್ಟತಾನ ತಂದೆ ತಾಯಿ ಮಾತು ಕೇಳೋದಂತೆ, ಬೆಳಿ ಬೆಳಿತಾ ಅಂತ ಅಣ್ತಮ್ಗಳ ಮಾತು ಕೇಳೋದಂತೆ, ಮದುವೆ ಆದ್ಮೇಲೆ ಗಂಡುಗಳ ಮಾತು ಕೇಳೋದಂತೆ, ಆಮೇಲೆ ಮಕ್ಕಳಾದ್ಮೇಲೆ ಮಕ್ಕಳ ಮಾತು ಕೇಳೋದಂತೆ. ನಮ್ದು ಅನ್ನೋದು ಸಂತಿಗೆ ಇಲ್ದಂಗೆ ಆಗ್ಬಿಟ್ಟೈತ್ ನೋಡ್ರಿ. ಆದ್ರೂ ನಾವ್ ಹೆಣ್ಮಕ್ಳು ಬದಲಾಗಬೇಕು. ಅಲ್ಲ ಗಿರ್ಜಿ, ಇಷ್ಟೊಂದು ಬಿಸಿಲೈತಿ, ಹಿತ್ತಲಾಗ ಹೋಗ್ಬೇಕೆ ನಿಂತಿಯಲ್ಲ ಹೊಟ್ಟೆ ಬಿಟ್ಟುಕೊಂಡು. ಇವ parakka ಇಲ್ಲ ಬಿಡ, ನನ್ನ ಗಂಡ ತೆಂಗಿನಕಾಯಿ ಸೀರಾತಂತ ಹೇಳಿ ಬಂದಿದ್ನ. ನಾನು ಹಿಂಗ 4 ದಿನ ಊರ್ ಹೋಗ್ತಾನೆ ಅಂತ ಹೇಳಿ ಕೇಳಾಕತ್ತಿದ್ದೆ. ಅವ್ರ ನನ್ನ ಜೊತೆ ಮಾತಾಡತ್ತಾ ಹೋದ್ರೆ ನೀವು ಬಂದ್ರಿ ನೋಡ, ನೀವೇನು ಈ ಕಡೆ ಹೊಂಟಿರಲ್ಲ? ಅಯ್ಯ ಅದನ್ನ ಗಿರ್ಜಕ್ಕ, ಮೊನ್ನೆ ಅಜ್ಜನ ಕಡೆ ಸಂಘದ ಫಂಕ್ಷನ್ಗೆ ಅಂತ ಹೇಳಿ ಗ್ರ್ಯಾಂಡ್ ಅನ್ಸಿಟಿ ತಗೊಂಡ್ವಲ್ಲ, ಅದರ ಜಂಪರ್ ಹೊಲ್ಯಾಕ ಹಾಕಾಕ ಲಕ್ಷ್ಮಕ್ಕರ ಮನೆ ಕಡೆ ಹೊಂಟಿದ್ವಿ. ಮತ್ತ ನೀನು ಜಂಪರ್ ಹೊಲ್ಯಾಕ ಕೊಡ್ತೀಯನ ಅಂತ ಹೇಳಿ ಅಂದು ನಿನ್ ಕರೆದು ಹೋದ್ರಾತಂತ ಹೇಳಿ ಬಂದ್ವಿ. ಮತ್ ಬರ್ತೀಯ, ಹೆಂಗ್ ಮಾಡ್ತಿ? ಹೌದನ, ಬ್ಯಾಡ ಬಿಡ ಮಲ್ಲಕ್ಕ, ಅದ್ರಾಗಿಂದು ಜಂಪರ್ ಈಗೇನು ಹೊಲಸ್ಕೊಳ್ಳಲ್ವ, ನಾಳೆ ಡೆಲಿವರಿ ಆಗಿಂದ ಅವು ಬರಂಗಿಲ್ಲ ಏನಿಲ್ಲ. ಸುಳ್ಳ ಎಲ್ಲಿ ಹೊಲಿಸಿ ಹೊಲಿಗೆ ರೊಕ್ಕ ದಂಡ ಬೇಡಕ್ ಹೊಲಿ. ಬೇಡ ಬೇಡ, ಅದ್ರ ಮ್ಯಾಚಿಂಗು ನನ್ನ ಕಡೆ ಒಂದು ಐತೆ, ಈಗ ಅದನ್ನ ಹಾಕೊಂಡು ಫಂಕ್ಷನ್ ಮಾಡಿದ್ರಾತು. ಅಲ್ಲ, ಅಂದಂಗ ಫಂಕ್ಷನ್ ಯಾವಾಗ ಮಾಡಕತ್ತೀರಿ? ನಂಗೆ ಸ್ವಲ್ಪ ಹೇಳ್ರೇವ, ನಾನು ಊರಿಗೆ ಹೋಗಕ್ಕೆದನಿ. ಮತ್ತೆ ಫಂಕ್ಷನ್ ಸನೇದ್ರಾಗಿತ್ತು ಅಂತಂದ್ರೆ ಫಂಕ್ಷನ್ ಮುಗಿಸ್ಕೊಂಡು ಹೋಗ್ಕನಿ, ಮತ್ತೆ ಲೇಟ್ ಆಗಿತ್ತು ಅಂತಂದ್ರೆ ಊರಿಗೆ ಹೋಗಿ ಬಂದು ಫಂಕ್ಷನ್ಗೆ ಬರ್ತಾನೆ ಅಂತ. ಅಯ್ಯೇ ಗಿರ್ಜಿ, ಅದ್ರದ್ದೇನು ಡೇಟಾ ಫಿಕ್ಸ್ ಮಾಡಿಲ್ಲಲೇವ. ಆ ಫಂಕ್ಷನ್ಗೆ ಗೆಸ್ಟ್ ಆಗಿ ಅದನ್ನ ಡಾಕ್ಟರ್ ಸ್ವಾತಿ ಮೇಡಮ್ ಇದ್ರಲ್ಲ, ಅವ್ರನ್ನ ಕರೆಸ್ಬೇಕಂತ ಮಾಡೇವಿ. ಅದೇನ ಅಂತಾರಲ್ಲೇವ, ಈ ತಿತ್ಲಾಗ ಹೆಣ್ಮಕ್ಳಿಗೇನ ಮಕ್ಳಾಗ್ಲಿಲ್ಲದಕ್ಕೆ ಗರ್ಭಕೋಶದ ಏನ ಸಮಸ್ಯೆ ಇರ್ತಾವು, ಅದಕ್ಕೆ ಪರಿಹಾರ ಏನದಾವು ಅಂತ ಹೇಳಿ ಅವ್ರೇನ ಚಲೋ ಹೇಳ್ತಾರಂತ, ಮತ್ತೆ ಹಂಗ ಔಷಧನ ಕೊಡ್ತಾರಂತ. ಅದಕ್ಕೆ ಅವ್ರನ್ನ ಕರೆಸಿದ್ರೆ ನಮ್ಮ ಹಣ್ಣಿ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ತಿಳಿ ಜ್ಞಾನ ಹೇಳ್ತಾರ ಅಂತ ಹೇಳಿ ಚಲೋ ಆಕತಿ. ಅದನ್ನ ಪ್ಲ್ಯಾನ್ ಮೇಲೆ ಅದೇವೆ. ಮತ್ತೆ ಈಗ ನೋಡು, ಡೇಟು ನಾವ ಫಿಕ್ಸ್ ಮಾಡಿ ಕರಿಯಾಕ ಹೋದ್ರೆ ನಾವೇನು ಯಾವಾಗಾದ್ರೂ ಫ್ರೀ ಇದ್ದೇ ಇರ್ತೇವಿ. ಅವರು ಡಾಕ್ಟರ್ವ ಜೀವ ಉಳ್ಸೋರವ್ರು, ಅವರು ಯಾವಾಗ ಫ್ರೀ ಇರ್ತಾರ ಅವಾಗ ಕರೆದು ಫಂಕ್ಷನ್ ಮಾಡ್ದ ಚಲೋ ಹೌದಿಲ್ಲ. ಅದಕ್ಕಂತ ಹೇಳಿ ನಾನು ವಿಚಾರ ಮಾಡಾಕತ್ತೇನಿ. ಅವ್ರ ಜೊತೆ ಮಾತಾಡಿ ಡೇಟ್ ಫಿಕ್ಸ್ ಮಾಡ್ಬೋದು. ಅಲ್ಲಲ್ಲಿ ಗಿರ್ಜಿ, ನೀವೊಂದು ಕೆಲಸ ಮಾಡಿಬಿಡು, ನೀನು ಈಗ ಹೋಗಿರು, ನಾವು ಏನಾರ ಹಂಗೆ ಡೇಟ್ ಫಿಕ್ಸ್ ಮಾಡಿ ಹೇಳಿದ್ವಿ ಅಂತಂದ್ರೆ ನೀ ಬೇಕಂತಂದ್ರೆ ಬಂದ್ಬಿಡುವಂತೆ ಅಂತ. ಹ್ಞೂ ಹ್ಞೂ parakka, ಗೊತ್ತಾತ್ ಬಿಡು. ನಾನು ಮೂರು ಬಾಣೆತನೂ ಅವ್ರ ಮಾಡ್ಯಾರ. ಇದು ಒಂದು ಅವ್ರ ಕಡೆ ಕೇಳಿಸ್ಕೊಂಡು ಬಾಣೆತನ ಮಾಡಿಸ್ಕೊಳಕ್ ಬರ್ತೈತಿ. ಅಲ್ಲ parakka, ಅವರು ಮತ್ತೆ ಹೊಟ್ಟೆಗಿರೋದು ಗಂಡು ಹೆಣ್ಣು ಅಂತ ಹೇಳಿ ಚೆಕ್ ಮಾಡಿ ಹೇಳಿ ಹೇಳ್ತಾರಲ್ಲ, ಚಲೋ ಆಕತ್ತವ. ಅವರ ಫಂಕ್ಷನಿಗೆ ಬಂದ್ರೆ ಅವ್ರ ಕಡೆ ಚೆಕ್ ಮಾಡಿಸಿ ಕೇಳ್ಸಾಕ್ ಬರ್ತೈತಿ. ಲೇ ಲೇ ಊರ್ ಹಡಿಬಿಟ್ಟಿ ನೋಡಿಲೆ, ಹಂಗೇನಾರ ಮಾಡಿ ಇಡೀ ಫಂಕ್ಷನ್ಯಾಗ ನೋಡಿಲೆ, ಈಗ ಹೊಟ್ಟೆಗಿರೋ ಕೂಸು ಗಂಡೈತೆ ಹೆಣ್ಣೈತೆ ಅಂತ ಹೇಳಿ ಕೇಳೋದು ತಪ್ಪು, ಹೇಳೋದು ತಪ್ಪು. ಹಂಗೇನಾರ ಆತು ಅಂತಂದ್ರ ಅವರು ಕಾನೂನಿನ ಪ್ರಕಾರ ಅಪರಾಧಿಗಳು. ಅಂತ ಕೆಲಸ ಏನು ಮಾಡಕ್ ಹೋಗ್ಬೇಡ. ನೋಡಿಲಿ, ನಿನಗೆ ಈ ಸಾರಿ ಗಂಡ ಆಕತಿ, ಏನು ಚಿಂತೆ ಮಾಡಕ್ ಹೋಗ್ಬೇಡ. ದೇವ್ರ ಮೇಲೆ ಭಾರ ಹಾಕಿ ಆರಾಮಿರು ಡೆಲಿವರಿ ಆಗ ಮಟ. ಅದು ಗಂಡ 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 ಅಂತ ಹೇಳಿ ಯಾಕೆ ಟೆನ್ಷನ್ ತಗೊಂತಿದಿ? ಟೆನ್ಷನ್ ತಗೊಂಡು BP ಹೆಚ್ಚು ಕಡಿಮೆ ಆದಿತ್ತು. ಊರ್ ಹಡಿಬಿಟ್ಟಿ, ನಡಿ ನಡಿ, ಊರಿಗೆ ಹೋಗೋದೈತೆ ಅಂತಿದಿ, ಅಡಿಗೆ ಗಿಡಿಗೆ ಮಾಡ್ಕೊಳ್ಳೋದಾದ್ರ ಮಾಡ್ಕೊ ನಡಿ, ನಾವು ಜಂಪರ್ ಹೊಲ್ಯಾಕ ಹಾಕಿ ಬರ್ತೇವಂತ. ಅಯ್ಯಯ್ಯ parakka, ಹಂಗ್ಯಾಕ ಕಾಗಿಗತಿ ಕೌ ಕೌ ಮಾಡ್ತೀವ? ನನಗ ಗೊತ್ತಿದ್ದಿದ್ದಿಲ್ಲ, ಅದಕ್ಕಂದ್ಯಾವ ಹಿಂಗೈತಿ ಅಂತ ಹೇಳಿ ನಂಗೆ ನಿಜವಾಗ್ಲೂ ಗೊತ್ತಿದ್ದಿದ್ದಿಲ್ವಾ. ಹೋಗ್ಲಿ ಬಿಡು, ನಾ ಏನೋ ಅವ್ರನ್ನ ಕೇಳಕ್ ಹೋಗಂಗಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ಆರಾಮಿರ್ತಾನಂತ. ಮತ್ತೆ ಪ್ರೀತಿಯ ವೀಕ್ಷಕರೇ, ನಮ್ಮ ವಿಡಿಯೋ ನೀವು ನೋಡಿದ್ರಲ್ಲ, ಮತ್ತೆ ವಿಡಿಯೋ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಕತ್ತಿದ್ವು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾರು ನಮ್ಮ ವಿಡಿಯೋಗಳನ್ನ ನೀವು ನೋಡಕತ್ತಿದ್ರಿ ಅಂತಂದ್ರೆ ಮೊದಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳನ್ನ ಹಾಕ್ಲಿಕ್ಕೆ ನಿಮ್ಮ ಸಪೋರ್ಟ್ ನಮ್ಗೆ ಬೇಕೇ ಬೇಕಾ. ಧನ್ಯವಾದಗಳೊಂದಿಗೆ ನಿಮ್ಮ crazy cartoon comedy YouTube channel.